ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದರ್ಶ್. ನಾನು Ardour Seeds India Private Limited ಅಲ್ಲಿ ಸೇಲ್ಸ್ ಆಫೀಸರ್ ಆಗಿ ಬೆಳಗಾವಿ ಮತ್ತು ಧಾರವಾಡ ರೀಜನ್ ಅಲ್ಲಿ ವರ್ಕ್ ಮಾಡ್ತೀನಿ. ಸೊ ನಾವು ಇವತ್ತು ಕೃಷಿ ವಿಕಾಸ ಪ್ರದರ್ಶನ 2025ರಲ್ಲಿ ಗುರು ಡೆಮೋ ಪ್ಲಾಟ್ ಅಲ್ಲಿ ನಾವು ನಿಂತಿದ್ದೀವಿ. ನೀವು ಇದು ಗುರು ಒಂದು ಜವಾರಿ ಟೈಪ್ ತಳಿ. ಅಂದ್ರೆ ನಿಮಗೆ ರೌಂಡ್ ಶೇಪ್ ನಿಮಗೆ ಒಂದು ಹಣ್ಣನ್ನು ಕೊಡ್ತದೆ. ಇದು ಹೆಚ್ಚಿನ ಎಸಿಡಿಟಿ ಅಂದ್ರೆ ಹುಳಿ ಹೆಚ್ಚಿನ ಹುಳಿಯನ್ನು ಇದು ಹೊಂದಿದೆ. ನೀವು ಇದನ್ನ ಯಾವ ಸೀಸನ್ ಅಲ್ಲಿ ಬೇಕಾದ್ರೂ ಬೆಳಿಬಹುದು. ಬೇಸಿಗೆಯಲ್ಲಿ ಅತ್ಯಂತ ಹೀಟ್ ಅನ್ನ ತಡ್ಕೊಳ್ಳೋ ಒಂದು ವೆರೈಟಿ ಈ ಗುರು ಆಗಿದೆ. ನೀವು ಒಂದು ಈ ಗುರು ಪ್ಲಾಂಟ್ ಮಾಡಿದಾಗ ಒಂದು ಇದರ ಹೈಟ್ ಬಂದ್ಬಿಟ್ಟು ಒಂದು 6 ಫೀಟ್ ತನಕ ನಾವು ಆರಾಮ್ಸೆ ಹೈಟ್ ಬರ್ತದೆ. ಒಂದು ಸೆಮಿ ಡಿಟರ್ಮಿನೇಟ್ ಟೈಪ್ ಆಫ್ ಇದು ಪ್ಲಾಂಟ್ ಆಗಿದ್ದು, ಇದರ ಸೆಟ್ಟಿಂಗ್ ಕೂಡ ನೀವು ನೋಡ್ಬೋದು, ಹೆಚ್ಚಿನ ಒಂದು ಸೆಟ್ಟಿಂಗ್ ಅನ್ನ ಹೊಂದಿದೆ. ಹಾಗೂ ನೀವು ಇದರ ಒಂದು ಶೆಲ್ಫ್ ಲೈಫ್ ಅಂದ್ರೆ ನೀವು ಈ ಇಡುವಿಕೆ, ಇದನ್ನ ನೀವು ಕುಯ್ದ್ಬಿಟ್ಟು ಒಂದು 4ರಿಂದ 5 ದಿನ ಕೂಡ ಇಟ್ರು ಇದರ ಗಟ್ಟಿತನ ಹೋಗೋದಿಲ್ಲ. ಹಾಗಾಗಿ ಇದು ಮಾರ್ಕೆಟ್ಗೆ ಅತ್ಯಂತ ಸೂಕ್ತವಾದ ತಳಿ. ಹಾಗೂ ಇದನ್ನ ವ್ಯಾಪಾರಿಗಳು ಕೂಡ ತುಂಬಾ ಕೇಳ್ತಾರೆ. ನೀವು ಇದನ್ನ ಕ್ರೇಟ್ಸ್ ಅಲ್ಲಿ ಹಾಕಿ ಟ್ರಾನ್ಸ್ಪೋರ್ಟೇಶನ್ ಮಾಡುವಾಗ ನೀವು ಹೆಚ್ಚಿನ ದೂರಕ್ಕೆ ನೀವು ಟ್ರಾನ್ಸ್ಪೋರ್ಟೇಶನ್ ಇದನ್ನ ಮಾಡಬಹುದು. ಹಾಗೂ ಈ ಗಿಡನ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ. ನೀವು ಇದಕ್ಕೆ ರೋಗ ಮತ್ತು ಕೀಟಬಾಧೆ ಅತ್ಯಂತ ಕಡಿಮೆ ಇದ್ದು ನೀವು ಯಾವ ಸೀಸನ್ ಅಲ್ಲೂ ಬೇಕಾದ್ರೂ ಬೆಳಿಬಹುದು ಹಾಗೂ ಹೆಚ್ಚಿನ ಇಳುವರಿಯನ್ನ ನೀವು ಪಡಿಬಹುದು. ಹಾಗಾಗಿ ನೀವು Ardour Seeds India Private Limited ಅನ್ನ ಗುರು ಟೊಮೆಟೊವನ್ನು ಬೆಳೆಸಿ ಹೆಚ್ಚಿನ ಆದಾಯವನ್ನ ಪಡೆಯಿರಿ. ಧನ್ಯವಾದಗಳು.